ಆಗ್ತಾ ಇಲ್ಲ ಫ್ರೆಂಡ್ಸ್. ಆ ಇಲ್ಲೇ ಬನ್ನಿ ಫ್ರೆಂಡ್ಸ್, ಇಲ್ಲೇ ಇವಾಗ ಇದಷ್ಟು ತೋಟ ಫುಲ್ ಬ್ಲಾಕ್ ಆಗಿರುತ್ತೆ, ಗಿಡಗಳೆಲ್ಲ ಮತ್ತೆ ಅಕ್ಕಿ ಸೌಂಡ್ಗಳು ಚುಕ್ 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 ಅಕ್ಕಿ ಸೌಂಡ್ಗಳೆಲ್ಲ ಕೇಳ್ತಾ ಇರುತ್ತೆ ಫ್ರೆಂಡ್ಸ್, ಓಕೆನಾ? ಆ ಟೈಮಲ್ಲಿ ನಾ ಇಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಆ ಒಂದು ಪ್ಲಾನ್ ನಾನು ಇಲ್ಲಿ ಸೇಮ್ ಹಂಗೆ ಫ್ರೆಂಡ್ಸ್, ಓಕೆನಾ? ನಾ ಅವಾಗ್ಲೇ ಇದ್ನಲ್ವಾ ಆ ತರ ಫ್ರೆಂಡ್ಸ್, ನಾನು ಮೇಲ್ಗಡೆ ಕ್ಯಾಂಪ್ ಹಾಕ್ತೀನಿ, ಕೆಳಗಡೆ ನೀರ್ ಹರಿತಾ ಇರುತ್ತೆ ಫ್ರೆಂಡ್ಸ್, ಓಕೆ? ಮೇಲ್ಗಡೆ ನಾನು ಏನಾದ್ರೂ ಒಂದು ಕುಕಿಂಗ್ ಮಾಡ್ತೀನಿ ಫ್ರೆಂಡ್ಸ್, ಓಕೆ? ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಇವತ್ತು ನಾನು ಬ್ಲಾಗ್ ಮಾಡಕ್ ಆಗಿಲ್ಲ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ನಾನು ಇವತ್ತೊಂದು ಕ್ಯಾಂಪಿಂಗ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆ ಒಂದು ಪ್ಲೇಸ್ ಕೂಡ ನಾನು ಹುಡುಕಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸಿಕ್ಕಾಪಟ್ಟೆ ರಾಡಿ ಆಗಿದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಇಲ್ಲೆಲ್ಲ ಕಾಲ್ಡಾಗ ಕೂಡ ಆಗಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಾಡಿ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಕೆಳಗಿಟ್ಟಿವಿ ಅಂತಂದ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಇಷ್ಟು ತೆಗ್ಗಿದೆ ಫ್ರೆಂಡ್ಸ್. ಇಲ್ಲಿ ಕಾಲು ಕೆಳಗಡೆ ಬಿತ್ತು ಮಿಸ್ ಆಗಿ ಬಿದ್ದು ಅಂದ್ರೆ ಮುಗೀತು ಫ್ರೆಂಡ್ಸ್. ನೋಡಿ ಇಲ್ಲಿ ನಡೆಯಕ್ ಕೂಡ ಆಗ್ತಾ ಇಲ್ಲ ನನಗೆ ಫ್ರೆಂಡ್ಸ್. ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂತ ಅಂದ್ರೆ ಫ್ರೆಂಡ್ಸ್ ನೋಡಿ, ಸಿಕ್ಕಾಪಟ್ಟೆ ನೀರಿದೆ ಇಲ್ಲಿ, ನೀವು ನೋಡ್ಬೋದು. ನಂಗೆ ಇಲ್ಲಿ ನಡೆಯಕ್ ಕೂಡ ಆಗ್ತಾ ಇಲ್ಲ ಫ್ರೆಂಡ್ಸ್. ಆ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬನ್ನಿ ಫ್ರೆಂಡ್ಸ್, ನಾವು ಇಲ್ಲಿಂದ ಆ ಕಡೆ ಹೋಗೋಣ. ಅಲ್ಲಿ ಇನ್ನೂ ಇನ್ನೂ ರಾಡಿ ಇದೆ, ಅಲ್ಲಿ ನಾನು ಕ್ಯಾಂಪ್ ಹಾಕ್ಬೇಕಂತ ಮಾಡ್ಕೊಂಡಿದ್ದೀನಿ. ಪ್ಯಾಂಟ್ ಎಲ್ಲ ಒದ್ದೆ ಆಗೋಯ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಾಡಿ ಆಗಿದೆ. ಥೂ. ಬನ್ನಿ ಆ ಕಡೆ ನೆಕ್ಸ್ಟ್ ಈ ಒಂದು ಸ್ಟೆಪ್ ದಾಟಿ ಆ ಕಡೆ ಸ್ಟೆಪ್ ಅಲ್ಲಿ ನಾನು ಕ್ಯಾಂಪ್ ಹಾಕ್ಬೇಕಂತ ಆಲ್ರೆಡಿ ನೋಡಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ ಅಲ್ಲಿ ಹೋಗೋಣ, ನಡೆಯಕ್ ಕೂಡ ಆಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಯಾವ ತರ ಹರಿತಾ ಇದೆ ಅಂತ. ಇಲ್ಲಿ ಚಾರಲ್ಲಿ ನೀರ್ ಬರುತ್ತೆ ಈ ತೋಟಕ್ಕೆ, ಹಂಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ನೀರು, ರಾಡಿ ಅಂದ್ರೆ ರಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಕಾಲೆಲ್ಲ ಮಣ್ಣಾಗೋಗಿದೆ, ಪ್ಯಾಂಟ್ ಎಲ್ಲ ಹಿಂದ್ಗಡೆ ಎಲ್ಲ ಹೊಲಸಾಗೋಯ್ತು ಫ್ರೆಂಡ್ಸ್. ನೋಡಿ ನೀರೆಲ್ಲ ಪೂರ್ತಿ ಹರ್ಕಂತ ಹೋಗುತ್ತೆ, ಹರ್ಕೊಂಡು ಚಾಲ್ ಇಲ್ಲಿ ತೋಟ ಓಟು ತುಂಬ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಇನ್ನು ಇದು ನೀರ್ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ನಾನು ನೀರ್ ಇದ್ದಾಗ ಮಾಡ್ಬೇಕಿತ್ತು, ನೀರ್ ಇನ್ನೂ ಕಡಿಮೆ ಆಗಿದೆ. ಬನ್ನಿ ಇವಾಗ ನಾವು ಮುಂದ್ಗಡೆ ಹೋಗೋಣ. ಅಲ್ಲಿ ನಾನು ಕ್ಯಾಂಪ್ ಹಾಕ್ಬೇಕಂತ ಮಾಡ್ಕೊಂಡಿರೋದು, ಅಲ್ಲಿ ಎಷ್ಟು ನೀರಿದೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನ್ ನೋಡಿದಾಗಂತೂ ಪೂರ್ತಿ ನೀರು ತುಂಬಿಟ್ಟಿತ್ತು. ಇವಾಗ ಎಷ್ಟು ನೀರಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಬನ್ನಿ ಅಲ್ಲಿ ಹೋಗೋಣ, ಎಷ್ಟು ನೀರಿದೆ ಅಂತ ನೋಡೋಣ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ತುಂಬೋಗಿತ್ತು ಇಲ್ಲೆಲ್ಲ, ಆದ್ರೆ ಇವಾಗ ಏನಿಲ್ಲ ನೋಡಿ, ಎಲ್ಲ ಫ್ರೀ ಆಗಿದೆ. ಓಕೆ, ಅಲ್ಲೇ ಸ್ವಲ್ಪ ನೀರಿದೆ ಅಷ್ಟೇ. ಆ ಕಡೆ ನೋಡ್ಬೇಕು ಫ್ರೆಂಡ್ಸ್ ಎಷ್ಟು ನೀರಿದೆ ಅಂತ. ಯಾಕಂದ್ರೆ ನಮ್ಗೆ ಕ್ಯಾಂಪ್ ಆಗಕ್ಕೆ ಸ್ವಲ್ಪ ಚೆನ್ನಾಗಿರ್ಬೇಕು, ಅಡ್ವೆಂಚರ್ ಆಗಿರ್ಬೇಕಂತ ನಾನು ಕೇಳ್ಕೊಂತೀನಿ ಫ್ರೆಂಡ್ಸ್. ಓಕೆ, ನೆಲಗಡೆ ನೆಲದಾಗ ನೀರು ಜಾಸ್ತಿ ಆಗಿತ್ತು ಅಂದ್ರೆ ಮೇಲ್ಗಡೆ ಕ್ಯಾಂಪ್ ಆಗೋಕೆ ಒಂದ್ ಸ್ವಲ್ಪ ಅಡ್ವೆಂಚರ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ, ಹಂಗಾಗಿ ಫ್ರೆಂಡ್ಸ್ ಇಲ್ಲೇ ಬನ್ನಿ ಫ್ರೆಂಡ್ಸ್. ಇಲ್ಲೇ ಇವಾಗ ನಾನು ಹೋಗ್ತಾ ಇರೋದು ಫ್ರೆಂಡ್ಸ್, ನೀವು ನೋಡ್ಬೋದು ನಾನು ಆಲ್ರೆಡಿ ಇಲ್ಲಿಗೆ ರೀಚ್ ಆದೆ ಫ್ರೆಂಡ್ಸ್. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ಒಂದು ನೀರು ಎಷ್ಟು ನೀರು ಎಷ್ಟು ಸ್ವಚ್ಛವಾಗಿ ಕ್ಲೀನ್ ಆಗಿದೆ ಅಂತಂದ್ರೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಎಷ್ಟು ಕ್ಲೀನ್ ಆಗಿದೆ ನೀರು ಬಂದ್ಬಿಟ್ಟು.
ನೋಡಿ ಇಲ್ಲಿ ಕಾಲ್ ಕೂಡ ಇಡಾಕೆ ಭಯ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀರು ಎಷ್ಟು ಕ್ಲೀನ್ ಆಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ನೀರಂತ. ಇಲ್ಲಿ ಒಳಗಡೆ ಎಲ್ಲಾ ಕಲ್ಲು ಗಿಡ ಗಿಡ ಎಲ್ಲಾ ಕಾಣುತ್ತೆ ಫ್ರೆಂಡ್ಸ್. ಅಷ್ಟು ಕ್ಲೀನ್ ಆಗಿದೆ ನೀರ್ ಬಂದ್ಬಿಟ್ಟು. ತೋಟದಾಗ ಎಷ್ಟು ಕ್ಲೀನ್ ಆಗಿ ನೀರ್ ತರ ಅಂದ್ರೆ ನೋಡಿ, ಆ ಕಡೆ ಒಂದು, ಈ ಕಡೆ ಒಂದು, ಮತ್ತೆ ಆ ಕಡೆ ಒಂದು, ಈ ಕಡೆ ಒಂದು ಇದು ಟೆಂಗಿ ಅಡಿಕೆ ಕಂಬ ಇದೆ ಫ್ರೆಂಡ್ಸ್. ಓಕೆ, ಈ ಒಂದು ಅಡಿಕೆ ಕಂಬನ ಯೂಸ್ ಮಾಡ್ಕೋಬೇಕು ನಾನು. ಅಂದ್ರೆ ಈಗ ಅಡ್ಡಡ್ಡು ನಾನು ಸೆಲ್ ಕಟ್ಬೇಕು ಫ್ರೆಂಡ್ಸ್. ಅಡಿಕೆದು ಇರ್ತಾವಲ್ವಾ, ಅವನನ್ನ ಅಡ್ಡಡ್ಡು ಕಟ್ಟಿ ಹಿಂಗೆ ಮೇಲ್ಗಡೆ ಒಟ್ಟಿಂದ ಕವರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಕವರ್ ಮಾಡ್ಬಿಟ್ಟು ಇದು ಕೆಳಗಡೆ ನೀರು ಫ್ರೆಂಡ್ಸ್, ಕೆಳಗಡೆ ನೀರು ಇಲ್ಲಿ ಮೇಲ್ಗಡೆಗೆ ನಾನು ಕ್ಯಾಂಪ್ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಇಲ್ಲಿ ತುಂಬಾ ಕಾಲ್ ಜಾರ್ತವೆ ಫ್ರೆಂಡ್ಸ್. ಓಕೆ, ನೋಡ್ಬೋದು ಕಾಲ್ ಇಡಕ್ ಆಗ್ತಾ ಇಲ್ಲ ಇಲ್ಲಿ ನೋಡಿ, ಇದೆಲ್ಲ ಕಾಲಿಟ್ರೆ ಫ್ರೆಂಡ್ಸ್
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಫ್ರೆಂಡ್ಸ್ ನೋಡಿದ್ರಲ್ವಾ, ಕಾಲ್ ಇಡಕ್ ಆಗಲ್ಲ, ಎಲ್ಲಿ ಬೇಕಾದ್ರೆ ಜಾರ್ಕಿ ನೋಡಿ. ಇಲ್ಲೆಲ್ಲ ಹಸಿರು ಹಸಿರು ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಎಲ್ಲಾ ಹಸಿರು ಹಸಿರಾಗಿದೆ, ಇಲ್ಲಿ ಕಾಲ್ ಇಡಕ್ ಆಗಲ್ಲ, ಅಷ್ಟು ಜಾರುತ್ತೆ ಫ್ರೆಂಡ್ಸ್. ನೋಡಿ ನೀರೆಲ್ಲ ಕೊಳೆ ಆಗೋಯ್ತು ನೋಡಿದ್ರಲ್ವಾ. ಇದೇ ತರ ಫ್ರೆಂಡ್ಸ್ ಅಲ್ಲಿ ಕೂಡ ತುಂಬಾ ಕ್ಲೀನ್ ಆಗಿದೆ ನೋಡ್ಬೋದು. ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ತುಂಬಾ ಕ್ಲೀನ್ ಆಗಿದೆ ನೀರು. ಓಕೆ, ನೋಡ್ತಾ ಇರಲ್ವಾ, ನನ್ ಕಾಲೆಲ್ಲ ಇಲ್ಲಿ ಸಿಕ್ಕೊಂತ ಫ್ರೆಂಡ್ಸ್. ಇವಾಗ ನಾನು ಇದ್ರ ಮೇಲ್ಗಡೆಗೆ ಕ್ಯಾಂಪ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಅಂದ್ರೆ ಕ್ಯಾಂಪ್ ಹಾಕ್ಬಿಟ್ಟು ಮೇಲ್ಗಡೆ ನಾನು ನನ್ನ ಟೆಂಟ್ ಕೂಡ ಇದೆ ಫ್ರೆಂಡ್ಸ್. ಓಕೆ, ಅದನ್ನ ನಾನು ಮೇಲ್ಗಡೆ ಹಾಕ್ಬಿಟ್ಟು ಸ್ವಲ್ಪ ಅಡ್ವೆಂಚರ್ ಆಗಿರ್ಬೇಕು ಅಂತ, ಅಂದ್ರೆ ನೈಟ್ ವಿಡಿಯೋ ಮಾಡಕ್ಕೆ ಸ್ವಲ್ಪ ಅಡ್ವೆಂಚರ್ ಆಗಿರ್ಬೇಕು ಫ್ರೆಂಡ್ಸ್. ಅಡ್ವೆಂಚರ್ ಆಗಿತ್ತಪ್ಪ ಅಂತಂದ್ರೆ ಇನ್ನೂ ಥ್ರಿಲ್ಲಿಂಗ್ ಆಗಿರುತ್ತೆ ವಿಡಿಯೋ ಫ್ರೆಂಡ್ಸ್. ಹಂಗಾಗಿ ಅಂದ್ರೆ ಇದಷ್ಟು ತೋಟ ಫುಲ್ ಬ್ಲಾಕ್ ಆಗಿರುತ್ತೆ, ಗಿಡಗಳೆಲ್ಲ ಮತ್ತೆ ಅಕ್ಕಿ ಸೌಂಡ್ಗಳು ಚುಕ್ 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 ಅಕ್ಕಿ ಸೌಂಡ್ಗಳೆಲ್ಲ ಕೇಳ್ತಾ ಇರುತ್ತೆ ಫ್ರೆಂಡ್ಸ್. ಓಕೆನಾ, ಆ ಟೈಮಲ್ಲಿ ನಾ ಇಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಆ ಒಂದು ಪ್ಲಾನ್ ನಾನು ಇಲ್ಲಿ ಸೇಮ್ ಹಂಗೆ ಫ್ರೆಂಡ್ಸ್. ಓಕೆನಾ, ನಾ ಅವಾಗ್ಲೇ ಇದ್ನಲ್ವಾ ಆ ತರ ಫ್ರೆಂಡ್ಸ್ ನಾನು ಮೇಲ್ಗಡೆ ಕ್ಯಾಂಪ್ ಹಾಕ್ತೀನಿ, ಕೆಳಗಡೆ ನೀರು ಹರಿತಾ ಇರುತ್ತೆ ಫ್ರೆಂಡ್ಸ್. ಓಕೆ, ಮೇಲ್ಗಡೆ ನಾನು ಏನಾದ್ರೂ ಒಂದು ಕುಕಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಏನಾದ್ರೂ ಕುಕಿಂಗ್ ಮಾಡ್ಬಿಟ್ಟು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಓಕೆನಾ, ಅಡ್ವೆಂಚರ್ ಆಗಿರುತ್ತೆ ಅಂತ ಹೇಳ್ಬೋದು ವಿಡಿಯೋ ಫ್ರೆಂಡ್ಸ್. ಓಕೆ, ತುಂಬಾ ಅಂದ್ರೆ ತುಂಬಾ ಅಡ್ವೆಂಚರ್ ಆಗಿರುತ್ತೆ ಇದೆ ಅಲ್ವಾ. ಅದೇ ರೀತಿ ಅಲ್ಲಿ ಇನ್ನೂ ಕ್ಲೀನ್ ಆಗಿ ಕ್ಲೀನ್ ಆಗಿ ಕ್ಲೀನ್ ಆಗಿ ತುಂಬ್ಕೊಂಡು ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಓಕೆನಾ, ಅಲ್ಲೆಲ್ಲ ತುಂಬಿಟ್ಟಿದೆ. ನಾವು ಇವಾಗ ಅಲ್ಲಿ ಹೋಗೋಣ ಬನ್ನಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ ನಾನು. ಇವಾಗ ಈ ಒಂದು ಪ್ಲೇಸ್ ಸಖತ್ತಾಗಿತ್ತು ಫ್ರೆಂಡ್ಸ್. ಓಕೆ, ನೋಡಿದ್ರಲ್ವಾ, ಇದು ಮಾತ್ರ ಸಖತ್ತಾಗಿತ್ತು. ನಾನು ಇಲ್ಲೇ ಕ್ಯಾಂಪ್ ಹಾಕ್ಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಆಲ್ರೆಡಿ ಇಲ್ಲಿ ದಮ್ ಹೊಡಿತು ಫ್ರೆಂಡ್ಸ್. ಓಕೆನಾ, ನಾವ್ ಇದನ್ನ ಮುಚ್ಚಬೇಕು ಇವಾಗ, ಯಾಕಂದ್ರೆ ಇವಾಗ ಇದನ್ನ ಮುಚ್ಚಲಿಲ್ಲ ಅಂತಂದ್ರೆ ನೀರೆಲ್ಲ ಖಾಲಿ ಆಗ್ಬಿಡುತ್ತೆ, ನಮ್ಗೆ ವಿಡಿಯೋ ಮಾಡಕ್ ಆಗೋದಿಲ್ಲ. ಹಾಗಾಗಿ ನೋಡಿ ಇವೆಲ್ಲ ನೀರ್ನ ಸ್ಟಾಪ್ ಮಾಡಿದ್ವಿ ಫ್ರೆಂಡ್ಸ್. ಓಕೆ, ಆ ಒಂದ್ ನೀರನ್ನ ನಾನು ಇವಾಗ ಮುಚ್ತೀನಿಲ್ಲ ನೋಡಿ, ಇವಾಗ ಇದನ್ನೆಲ್ಲ ಮುಚ್ತೀನಿಲ್ಲ, ಮಣ್ಣು ಹಾಕ್ಬಿಟ್ಟು ನೋಡಿ ಇವಾಗ ನೀರ್ ನಿಲ್ತು
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಲ್ತು ಫ್ರೆಂಡ್ಸ್. ಈ ಕಡೆ ಹರ್ಕೊಂಡು ಹೋಗೋದಿಲ್ಲ ಇವಾಗ ನೀರು. ಓಕೆನಾ, ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಹಂಗೆ ಇಲ್ಲಿ ನೋಡ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ. ಇಲ್ಲಿ ಕೂಡ ನೋಡಿ ಫ್ರೆಂಡ್ಸ್ ಎಷ್ಟು ನೀರು ಕ್ಲೀನ್ ಆಗಿದೆ ಅಂತ ನೋಡಿ. ಇಲ್ಲಿ ನಾನು ಕೈ ತಗೊಂತೀನಿ ಇವಾಗ ನೋಡಿ ಎಷ್ಟು ಕ್ಲೀನ್ ಆಗಿ ಸ್ವಚ್ಛವಾಗಿದೆ ನೀರು ಫ್ರೆಂಡ್ಸ್. ಓಕೆ, ನೋಡ್ತೀರಲ್ವಾ? ಅದೇ ರೀತಿ ಫ್ರೆಂಡ್ಸ್ ಇನ್ನು ಕೂಡ ಅಲ್ಲಿ ಅಲ್ಲಿ ಇನ್ನೂ ತುಂಬಿಕೊಂಡು ಹೋಗಿದೆ ಫ್ರೆಂಡ್ಸ್ ನೀರು, ನೀವು ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತುಂಬಿಕೊಂಡು ಹೋಗಿದೆ ನೀರು. ಓಕೆ, ನೋಡ್ತಿದ್ರಲ್ವಾ? ಇಲ್ಲಿ ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ ಅಂತ ನೋಡಿ ಫ್ರೆಂಡ್ಸ್. ಅದೇ ರೀತಿ ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ನೀರಾಗಿದೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ನೀರು ತುಂಬಿದೆ ಫ್ರೆಂಡ್ಸ್. ಇಲ್ಲಿ ಕಾಲ್ಡೆ ಕೂಡ ಆಗಲ್ಲ ನೋಡಿ. ಇಲ್ಲಿ ತುಂಬಾ ತೆಗ್ಗಿದೆ ಫ್ರೆಂಡ್ಸ್ ಇಲ್ಲಿ. ಓಕೆ, ಎಷ್ಟು ನೀರು ತುಂಬಿಕೊಂಡಿದೆ ಅಂತ ಫ್ರೆಂಡ್ಸ್. ಇಲ್ಲಿ ಎಷ್ಟು ತೆಗ್ಗಿದೆ ಅಂತ ಕಾಣೋದೇ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ನೋಡಿ ಡಾಟ್ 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 ಇದೆ ಫ್ರೆಂಡ್ಸ್. ಹಂಗಾಗಿ ಒಳಗಡೆ ಏನು ಕಾಣ್ತಾ ಇಲ್ಲ ನನಗೆ. ನೋಡಿ, ಆ ಕಡೆ ಆರ್ಬೇಕಾ ಈ ಕಡೆ ಆರ್ಬೇಕಾ ಏನು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಯಾಕಂತಂದ್ರೆ ನಾನು ಆ ಕಡೆ ಹೋಗ್ಬೇಕಂತಂದ್ರೆ ಜಂಪ್ ಮಾಡ್ಲೇಬೇಕು. ಆದ್ರೆ ಕಾಲೆಲ್ಲ ಇಲ್ಲಿ ಜಾರುತ್ತೆ ಫ್ರೆಂಡ್ಸ್, ತುಂಬಾ ಜಾರುತ್ತೆ. ನಾನು ಇವಾಗ ಆ ಕಡೆ ಜಂಪ್ ಮಾಡ್ತೀನಿ ಫ್ರೆಂಡ್ಸ್, ನೋಡೋಣ ಎಲ್ಲಿ ಸ್ಟೆಪ್ ಇದೆ ಅಂತ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಫ್ರೆಂಡ್ಸ್ ಗೊತ್ತಿರಲ್ವಾ, ಕಾರ್ ಎಲ್ಲಿ ಬೇಕಾದ್ರೆ ಜಾರುತ್ತೆ ಇಲ್ಲಿ ನೋಡಿ. ಎಲ್ಲಾ ಗಲೀಜಾಗೋಯ್ತು, ಮೈ ಎಲ್ಲ ಪೂರ್ತಿ ಒದ್ದೆ ಆಗಿದೆ ಫ್ರೆಂಡ್ಸ್. ಇಲ್ಲಿ ತುಂಬಾ ಕ್ಲೀನ್ ಆಗಿದೆ ನೀರು ಫ್ರೆಂಡ್ಸ್. ಇಲ್ಲಿ ಎಷ್ಟು ನೀರು ಕ್ಲೀನ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಒಂದು ನೇಚರ್ ತಕ್ಕಂಗೆ ಇಲ್ಲಿ ನೀರು ಎಷ್ಟು ಕ್ಲೀನ್ ಆಗಿದೆ ಫ್ರೆಂಡ್ಸ್. ಓಕೆ, ಅದೇ ರೀತಿ ನಾನು ಇವಾಗ ಅಲ್ಲಿ ಇಳಿತಾ ಇದ್ದೇನೆ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಇವಾಗ ನೀರಲ್ಲಿ ಇಳಿದಿದ್ದೀನಿ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ಗಲೀಜಾಗಿದೆ ಅಂತ ನೀವು ನೋಡ್ಬೋದು. ಅಲ್ಲಿ ನಾನು ಒಂದು ಇದು ಕಟ್ಟಿದೆ ನೋಡಿ, ಓಕೆನಾ? ಅಲ್ಲೊಂದು ಅಡಿಕೆದ್ದು ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಗಲೀಜಾಗಿದೆ, ಪೂರ್ತಿ ಅಲ್ಲೇ ನಿಂತ್ಕೊಂಡಿದೆ. ಇಲ್ಲಿ ಎಷ್ಟು ನೀರು ಕ್ಲೀನ್ ಆಗಿದೆ ನೋಡ್ಬೋದು ಫ್ರೆಂಡ್ಸ್ ನೀವು. ಓಕೆ, ಈ ತರ ಕುತ್ಕೊಳ್ಳೋಕೆ ಎಷ್ಟು ಮಜಾ ಬರುತ್ತೆ ಫ್ರೆಂಡ್ಸ್, ಅಷ್ಟೇ ತಣ್ಣು ಕೂಡ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ತಣ್ಣಗೆ ಆಗ್ತದೆ ಅಂತ ಫ್ರೆಂಡ್ಸ್ ಅಲ್ವಾ? ನೀವು ನೋಡ್ಬೋದು ಫ್ರೆಂಡ್ಸ್ ಎಷ್ಟು ತಣ್ಣಗೆ ಆಗ್ತಿದೆ ಅಂತಂದ್ರೆ ತುಂಬಾ ಕೋಲ್ಡ್ ಆಗಿದೆ ನೀರು ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾ ಕೋಲ್ಡ್ ಆಗಿದೆ. ನಿಮ್ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಫ್ರೆಂಡ್ಸ್. ನಾನು ಅಲ್ಲಿ ಹೇಳಿದಲ್ವಾ, ಅಲ್ಲೇ ಆ ತರ ಕ್ಯಾಂಪ್ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ತರ ನೀರಲ್ಲಿ ಕ್ಯಾಂಪ್ ಹಾಕಿದ್ರೆ ತುಂಬಾ ಅಡ್ವೆಂಚರ್ ಆಗಿರುತ್ತೆ. ಗಿಡಗಳಲ್ಲಿ ಮತ್ತೆ ನೈಟ್ ಟೈಮ್ ಸೌಂಡ್ ಕೂಡ, ಮತ್ತೆ ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಕೂಡ ಚೆನ್ನಾಗಿರುತ್ತೆ. ಮತ್ತೊಂದು ಬೆಂಕಿ ಕೂಡ ಹಾಕೊಂಡು ನಾವ್ ಅಲ್ಲಿ ಕ್ಯಾಂಪ್ ಹಾಕೊಂಡು ಫ್ರೆಂಡ್ಸ್ ಏನಾದ್ರೂ ಒಂದು ಕುಕ್ಕಿಂಗ್ ಮಾಡಿದ್ರೆ ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅಡ್ವೆಂಚರ್ ಆಗಿರುತ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋನ ಖಂಡಿತವಾಗ್ಲೂ ನಾನು ಕ್ಯಾಂಪಿಂಗ್ ವಿಡಿಯೋನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಮಾಡದೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಇವಾಗಲೇ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡ್ತಾರೆ ಫ್ರೆಂಡ್ಸ್. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಒಂದ್ ಲೈಕ್ ಕೊಡ್ರು ಇವಾಗಲೇ ಹೋಗಿ ಫ್ರೆಂಡ್ಸ್.